ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. bidar ನಗರದಲ್ಲಿ ಸಿನಿಮಾಯ ರೀತಿಯಲ್ಲಿ ರಾಬರಿ ನಡೆದಿದೆ. ಎಟಿಎಂಗೆ ಹಣ ಹಾಕಲು ಬಂದಾಗ shootout ನಡೆದಂತಹ ಘಟನೆ bidar ನಲ್ಲಿ ನಡೆದಿದೆ. ಸಿಎಂಎಸ್ ಸಿಬ್ಬಂದಿ ಮೇಲೆ ಗುಂಡು ಹಾರಿಸಿ ಪರಾರಿಯಾಗಿದ್ದಾರೆ ದುಷ್ಕರ್ಮಿಗಳು. ಹಣ ತೆಗೆದುಕೊಂಡು ಆ ಸ್ಥಳದಿಂದ ಪರಾರಿಯಾಗಿದ್ದಾರೆ. bidar ನ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ನ್ಯಾಯಾಲಯದ ಹತ್ತಿರ ಘಟನೆ ನಡೆಯುತ್ತೆ. ಜಿಲ್ಲಾಧಿಕಾರಿ ಕಚೇರಿ ಮತ್ತು ಜಿಲ್ಲಾ ನ್ಯಾಯಾಲಯದ ನಡುವೆ ಇರುವಂತಹ ಒಂದು ಎಸ್ ಬಿ ಐ ಬ್ಯಾಂಕ್ನ ಎ ಟಿ ಎಂನ ಹತ್ರ ಈ ಒಂದು ಘಟನೆ ನಡೆಯುತ್ತೆ. ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಫೈರಿಂಗ್ ಮಾಡ್ತಾರೆ ದುಷ್ಕರ್ಮಿಗಳು. ದುಷ್ಕರ್ಮಿಗಳು ಫೈರಿಂಗ್ ಮಾಡಿದ್ಮೇಲೆ ಸಿ ಎಂ ಎಸ್ ಸಿಬ್ಬಂದಿ ಸ್ಥಳದಲ್ಲಿಯೇ ಸಾವನ್ನಪ್ಪುತ್ತಾರೆ. ಇನ್ನೊಂದು ಸಿಬ್ಬಂದಿಗೆ ಗಂಭೀರ ಗಾಯ ಆಗುತ್ತೆ. ಸ್ಥಳಕ್ಕೆ ಈಗಾಗಲೇ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮುಂದುವರಿಸಿದ್ದಾರೆ. ದುಷ್ಕರ್ಮಿಗಳು shootout ಮಾಡಿದ ಮೇಲೆ ಅಲ್ಲಿರುವಂತಹ ಹಣವನ್ನ ತಗೊಂಡು ಪರಾರಿಯಾಗ್ಬಿಡ್ತಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡುವುದಕ್ಕೆ ನಮ್ಮ bidar ನ ಪ್ರತಿನಿಧಿ ದೇವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೇವರಾಜ್, ಏನಾಯ್ತು ಅಲ್ಲಿ ಘಟನೆ?
ಎಸ್ ಹನುಮಂತ್, ಏನು bidar ನಗರದ S B I main branch ಏನಿದೆ, ಏನು ಜಿಲ್ಲಾ ನ್ಯಾಯಾಲಯದ ಆವರಣ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮಧ್ಯೆ ಇರುವಂತಹ ಎಸ್ ಬಿ ಐ ಮೇನ್ ಬ್ರಾಂಚ್ಗೆ ಒಂದು ಏಜೆನ್ಸಿ ದುಡ್ಡು ಹಾಕಲು ಬಂದಿರ್ತದೆ. ಏನು ಪ್ರತಿನಿತ್ಯ ಬ್ಯಾಂಕಿಗೆ ಅಥವಾ ಎ ಟಿ ಗೆ ದುಡ್ಡು ಹಾಕೋ ರೀತಿ ಬಂದಿರ್ತದೆ. ಆದ್ರೆ ಇಬ್ಬರು ದುಷ್ಕರ್ಮಿಗಳು ಪ್ರೀ ಪ್ಲಾನ್ಡ್ ಆಗಿ ಬಂದು ಇಲ್ಲಿ ಆರು ಸುತ್ತುಗಳ ಗುಂಡು ಹಾರಿಸುವ ಮೂಲಕ ಇಲ್ಲಿನ ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ ಹನುಮಂತ್.
ಓಕೆ, ಹಣ ಎಷ್ಟಿದೆ ಇನ್ನೂ ಏನು ಮಾಹಿತಿ ಸಿಕ್ಕಿಲ್ವಾ ದೇವರಾಜ್?
ಇನ್ನು ಹಣದ ಬಗ್ಗೆ ಮಾಹಿತಿ ಇಲ್ಲ ಹನುಮಂತ್. ಒಂದು ಒಂದಿಷ್ಟು ಜನ ಇಲ್ಲಿನ ಮಾಹಿತಿ ಪ್ರಕಾರ ತೊಂಬತ್ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ಪಷ್ಟವಾಗಿ ಎಷ್ಟು ಹಣ ಅಂತ ಇನ್ನು ಯಾರಿಗೂ ಗೊತ್ತಾಗಿಲ್ಲ.
ಓಕೆ,
ಆ ಏನು ಈ ಗುಂಡು ಹಾರಿಸಿದ ಅವಸ್ಥೆಯಲ್ಲಿ ಗಿರಿ ವೆಂಕಟೇಶ್ ಅನ್ನೋ ವ್ಯಕ್ತಿ ಅಲ್ಲಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ.
ಗಿರಿ ವೆಂಕಟೇಶ್ ಅನ್ನೋ ವ್ಯಕ್ತಿ.
ಅದೇ ರೀತಿ ಆ ಗಿರಿ ವೆಂಕಟೇಶ್. ಅದೇ ರೀತಿ ಇನ್ನೊಬ್ರು ಸಿಬ್ಬಂದಿ ಶಿವ ಕಾಶಿನಾಥ್ ಅನ್ನೋರಿಗೆ ಗಂಭೀರವಾದ ಗಾಯ ಆಗಿದೆ.
ಓಕೆ ಓಕೆ
ಅವ್ರಿಗೂ ಕೂಡ ಗುಂಡು ತಗಲಿದ್ರಿಂದ ಅವ್ರನ್ನ ಏನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಲಾಗ್ತಿದೆ ಹನುಮಂತ್.
ಓಕೆ, ಸ್ಥಳಕ್ಕೆ ಯಾರ್ಯಾರು ಭೇಟಿ ಕೊಟ್ಟಿದ್ದಾರೆ ಇಲ್ಲಿವರೆಗೆ?
ಸ್ಥಳಕ್ಕೆ ಎಸ್ ಪಿ ಅವರು ಭೇಟಿ ಕೊಟ್ಟಿದ್ದಾರೆ ಹನುಮಂತ್. ಏನು ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರಿದ್ದಾರೆ, ಅವರು ಈ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ.
Okay
ಏನು ಡಾಗ್ ಮತ್ತು ಫಾರೆನ್ಸಿಕ್ ಅವರು ಕೂಡ ಬಂದ್ಬಿಟ್ಟು ಇಲ್ಲಿ ಆಲ್ರೆಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ Hanumanth.
okay, thank you Devaraj ನಿಮ್ಮ ಮಾಹಿತಿಗಾಗಿ.
Thank you.
S, Bidar.